ನಿನ್ನೆ ಡಾಕ್ಟ್ರ್ ಹತ್ರ ಹೋಗಿದ್ವಲ್ವ, ಅದ್ರ ಬಗ್ಗೆನೇ ತಿಳಿಸೋಣ ಅಂತಂದೇಳಿ. ಕಂಟಿನ್ಯೂ ಆಗಿ ಆ ವಿಡಿಯೋದಲ್ಲಿ ಹೇಳಿಲ್ಲ ಅಂತಂದರೆ ಅಲ್ಲಿ ತುಂಬ ತೂಕ ಕಡಿಮೆ ಇದ್ದಾರಲ್ವ, ಇವಾಗ ಅವರಿಗೆ 8 kg ಇರಬೇಕಿತ್ತು, 11 ಎಷ್ಟಿದ್ದಾರೆ ಅಂತಂದರೆ ಹೃತಿಕಾ ಬಂದು ಸೇಮ್ 5 ಇಕ್ಕೋಳು ಎಷ್ಟಿದ್ದಾಳೆ ಅಂದರೆ 6 kg. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಅದಕ್ಕೆ ಡಾಕ್ಟ್ರ್ ಹತ್ರ ಇದ್ರ ಬಗ್ಗೆ ಕೇಳೋಣ ಅಂತ. ಆಮೇಲೆ ತೂಕ ಜಾಸ್ತಿ ಆಗೋದಕ್ಕೆ ಏನು ಮಾಡ್ಬೇಕಂತನೂ ಹೇಳಿದ್ದಾರೆ. ಏನು ಅಂತ ಹೇಳಿದರೆ 4 ಹಲೋ ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅದಷ್ಟು ಬೇಕು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ಸೊ ಹಾಗಾಗಿ ಓಕೆ, ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ನಿನ್ನೆ ಡಾಕ್ಟ್ರ್ ಹತ್ರ ಹೋಗಿದ್ವಲ್ವ, ಅದ್ರ ಬಗ್ಗೆನೇ ತಿಳಿಸೋಣ ಅಂತಂದೇಳಿ ಈ ಲಾಗ್ ಮಾಡಿದ್ದೆ. ಯಾಕೆ ನಿನ್ನೆ ಕಂಟಿನ್ಯೂ ಆಗಿ ಆ ವಿಡಿಯೋದಲ್ಲಿ ಹೇಳಿಲ್ಲ ಅಂತಂದರೆ ಅದು ತುಂಬ ಲಾಂಗ್ ಆಗಿಬಿಟ್ಟಿತ್ತು ವಿಡಿಯೋ. ಹಾಗಾಗಿ ಇವಾಗ ಜನ ಲಾಂಗ್ ವಿಡಿಯೋ ಇದ್ದರೆ ನೋಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದಿಷ್ಟನ್ನು ಮೇನ್ ಇರೋದನ್ನು ನಾನು ಹಾಗೆ ಹೇಳಾರ್ದಂಗೆ ಇದ್ದೆ. ಇದರಲ್ಲಿ ಹೇಳಿದರೆ ಆಯಿತು, ಒಂದು 5 ನಿಮಿಷ ವೀಡಿಯೋ ಮಾಡಿದರೆ ಆಯಿತು ಅಂತಂದೇಳಿ ಅಂದ್ಕೊಂಡು ನಿನ್ನೆ ಆ ಲಾಗಲ್ಲಿ ನಾನು ಹೇಳಿಲ್ಲ. ಅದಕ್ಕೋಸ್ಕರ ಇವಾಗ ಹೇಳ್ತಾ ಇದ್ದೀನಿ. ಏನಾಯಿತು ಅಂತಂದರೆ, ಇವಾಗ ನನ್ನ ಮಕ್ಕಳು ತುಂಬ ತೂಕ ಕಡಿಮೆ ಇದ್ದಾರಲ್ವ, ಇವಾಗ 11 ಮಂತ್ ರನ್ನಿಂಗ್ ನಡೀತಾ ಇದೆ ಮಕ್ಕಳಿಗೆ. 11 ಮಂತ್ ರನ್ನಿಂಗ್ ಇದ್ರೂ ಮಕ್ಕಳು ಇಷ್ಟೊಂದು ತೂಕ ಕಡಿಮೆ ಇದ್ದಾರೆ ಅಂತಂದೇಳಿ ಡಾಕ್ಟ್ರು ಹೇಳಿದ್ರು. ಅದೇ ಬಾಯಿ ಹುಣ್ಣು ಕೋಲ್ಡ್ ಆಗಿರೋದಕ್ಕೆ ಹೋಗಿದ್ವಲ್ಲ, ಅದರಲ್ಲಿ ಹೇಳಿದರು ಡಾಕ್ಟ್ರು. ಕೇಳಿದ್ದೆ ನಾನು ಹೋಗಿ, ತುಂಬ ತೂಕ ಕಡಿಮೆ ಇದ್ದಾರೆ, ಈ ಟೈಮಲ್ಲಿ ಎಷ್ಟಿರಬೇಕಿತ್ತು ಸರ್ ಅಂತಂದೆಲ್ಲ ಕೇಳಿದೆ ನಾನು. ಕೇಳಿದೆ, ಅವರಿಗೆ 8 kg ಇರಬೇಕಿತ್ತು, 11 ಮಂತ್ ರನ್ನಿಂಗ್ ಇದೆ, 8 kg ಇರಬೇಕಿತ್ತು, ತುಂಬ ತೂಕ ಕಡಿಮೆ ಇದ್ದಾರೆ, ಎಷ್ಟಿದ್ದಾರೆ ಅಂತಂದರೆ ಹೃತಿಕಾ ಬಂದು ಸೇಮ್ 5 kg 900 gram ಇದ್ದಾಳೆ. ಹೃತಿಕಾ ಅಂದರೆ ದೊಡ್ಡೋಳು. ಚಿಕ್ಕೋಳು ಎಷ್ಟಿದ್ದಾಳೆ ಅಂದರೆ 6 kg 600 gram ಇದ್ದಾಳೆ ಅವಳು. ಋಷಿಕ್ ಅಂದರೆ ಒಂದು ಸ್ವಲ್ಪ ಪರವಾಗಿಲ್ಲ, ಏನೋ ಆಟ ಆಡಿಕೊಂಡು ಹಂಗೆ ಹಿಂಗೆ ಮಾಡಿ ತಿಂತಾಳೆ, ಪರವಾಗಿಲ್ಲ. ಇವಳು ಋತಿಕ್ ಆದರೆ ತೀರಾ ಇದು ಹಾಲು ಕೊಟ್ರು ಸರಿಯಾಗಿ ಹಾಲು ಕುಡಿಯಲ್ಲ, ಮತ್ತು ಸರಿ ತಿನ್ನಲ್ಲ, ಏನಿಲ್ಲ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಅದಕ್ಕೆ ಡಾಕ್ಟ್ರ್ ಹತ್ರ ಇದ್ರ ಬಗ್ಗೆ ಕೇಳೋಣ ಅಂತಂದೇಳಿನೇ ಮೊನ್ನೆ ಹುಷಾರಿಲ್ಲದಕ್ಕೆಲ್ಲ ಹೋಗಿ ಒಂದೇ ಸರಿ ಎಲ್ಲ ಕೇಳಿಕೊಂಡು ಬಂದಾಗ ಅದಕ್ಕೆ ಡಾಕ್ಟ್ರ್ ಏನು ಹೇಳಿದ್ರು, ಔಷಧಿ ಎಲ್ಲ ಬರ್ಕೊಟ್ಟಿದ್ದಾರೆ. ಆಮೇಲೆ ತೂಕ ಜಾಸ್ತಿ ಆಗೋದಕ್ಕೆ ಏನು ಮಾಡ್ಬೇಕಂತನೂ ಹೇಳಿದ್ದಾರೆ. ಏನು ಅಂತ ಹೇಳಿದರೆ, 4 ಟೈಮ್ ಊಟ ಮಾಡಿಸ್ಬೇಕಂತ. 4 ಟೈಮ್ ಏನಾದರೂ ಸರಿ, ಇಲ್ಲ ನಾವು ಏನು ತಿಂತೀವಿ ಅದು ರೈಸು, ಇಡ್ಲಿ, ದೋಸೆ, ಉಪ್ಪಿಟ್ಟು, ರವೆ ಥರ ರವೆ ಕೂಡ ಮಾಡಿರೋದು ಏನಾದರೂ ಓಕೆ, ಈ ಥರದ್ದು ತಿನ್ನಿಸಿ. ಅಂದರೆ 3 ಟೈಮಲ್ಲ 4 ಟೈಮ್ ತಿನ್ನಿಸ್ಬೇಕಾಗುತ್ತೆ. ಮತ್ತು ಆಮೇಲೆ ಫ್ರೂಟ್ಸು, ಇವಾಗ ಇವಾಗ ಸೀಸನ್ ಪ್ರಕಾರ ಬರುತ್ತಲ್ವ ಫ್ರೂಟ್ಸು, ಆ್ಯಪಲ್ಲು ಮತ್ತು ದ್ರಾಕ್ಷಿ, ಬಾಳೆಹಣ್ಣು, ಯಾವ ಫ್ರೂಟ್ಸು ಕೊಟ್ಟರು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ನಾನು ಬಾಳೆಹಣ್ಣು ಆ ಥರ ಎಲ್ಲ ಕೊಡ್ಬೋದಾ ಅಂತ ಕೇಳಿದೆ. ಸೀಸನ್ ಪ್ರಕಾರ ಯಾವ್ದ್ಯಾವ್ದು ಹಣ್ಣುಗಳೆಲ್ಲ ಸಿಗುತ್ತೆ ಅದೆಲ್ಲ ತಿನ್ನಿಸಿ ಮಕ್ಕಳಿಗೆ, 4 ಟೈಮ್ ಊಟ ಮಾಡಿಸಿ, ಚೆನ್ನಾಗಿ ಹಾಲು ಕುಡಿಸಿ ಅಂತಂದೆಲ್ಲ ಹೇಳಿದರು. ಹಸು ಹಾಲು ಕೊಡ್ಬೋದಾ ಸರ್ ಅಂತ ಕೇಳಿದ್ರೆ, ಇನ್ನೂ 1 ವರ್ಷ ಆಗಿಲ್ಲಮ್ಮ, ಹಸು ಹಾಲೆಲ್ಲ ಕೊಡೋಕ್ಕೆ ಹೋಗಬೇಡಿ, ಅಕಸ್ಮಾತ್ ಕೊಟ್ಟರು ಒಂದಿಷ್ಟು ಕೊಡಿ, ಜಾಸ್ತಿ ಎಲ್ಲ ಕೊಡಬೇಡಿ ಅಂತ ಹೇಳಿದ್ದಾರೆ. 1 ವರ್ಷ ಆಗಲಿ, 1 ವರ್ಷ ಆದಮೇಲೆ ಬೇಕಾದರೆ ನೀವು ಹಸು ಹಾಲು ಕೊಡ್ಬೋದು, ಏನು ತೊಂದರೆ ಇಲ್ಲ ಅಂತಲೂ ಹೇಳಿದರು. ಅಕಸ್ಮಾತ್ ನಿಮ್ಮ ಮಕ್ಕಳು ತೂಕ ಕಡಿಮೆ ಇದ್ದಾರೆ, ಮತ್ತು ಆಮೇಲೆ ವೇಟ್ ಗೇನ್ ಆಗ್ತಾ ಇಲ್ಲ, ಸರಿ ತಿಂತಾ ಇದ್ರು ಅಂತ ಹೇಳಿದ್ರೆ, ಐರನ್ ಕಂಟೆಂಟ್ ಆಗಲಿ ಏನಾದರೂ ಕಡಿಮೆ ಇರುತ್ತೆ ಮಕ್ಕಳಲ್ಲಿ, ಒಂದು ಸಾರಿ ನೀವು ಡಾಕ್ಟ್ರ್ ಹತ್ರ ವಿಸಿಟ್ ಕೊಟ್ಟರೆ ನಿಮ್ಮ ಡಾಕ್ಟ್ರುಗಳು ಏನು ಸಜೆಷನ್ ಮಾಡ್ತಾರೆ ಮಕ್ಕಳಿಗೆ, ಸ್ವಲ್ಪ ಹೆಲ್ತಿಯಾಗಿ ಮಕ್ಕಳು ಬೆಳೆಯೋ ಥರ, ಬೆಳವಣಿಗೆ ಜಾಸ್ತಿ ಚೆನ್ನಾಗಿ ಆಗೋ ಥರ ಅದೆಲ್ಲ ಹೇಳ್ತಾರೆ. ನೀವು ಒಂದು ಸಾರಿ ಡಾಕ್ಟ್ರ್ ಹತ್ರ ವಿಸಿಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಮೊನ್ನೆ ಹಾಕಿದ ವೀಡಿಯೋದಲ್ಲಿ, ನಿನ್ನೆ ಅಥವಾ ಮೊನ್ನೆ ಹಾಕಿದ ವೀಡಿಯೋದಲ್ಲಿ ನೀವು ನೋಡ್ಬೋದು. ಅದರಲ್ಲಿ ಒಂದಿಷ್ಟು ಕ್ಯಾಲ್ಸಿಯಮ್, ಐರನ್ನು ಅದೆಲ್ಲದು ಔಷಧಿ ತೋರಿಸಿದ್ದೀನಿ, ಅದರಲ್ಲಿ ನೀವು ನೋಡ್ಬೋದು. ನನ್ನ ಮಕ್ಕಳು ತುಂಬ ತೀರ ಇವಾಗ ಟ್ವಿನ್ಸ್ ಅಲ್ವ, ಟ್ವಿನ್ಸ್ ಆದ್ರೂ ಒಂದು ಸ್ವಲ್ಪ ತೂಕ ಕಡಿಮೆ ಇರ್ತಾರೆ, ಆದ್ರೂ ತೀರ ಕಡಿಮೆ ಇರಬಾರ್ದು ಅಂತ ಹೇಳಿದರು ಡಾಕ್ಟ್ರು. ಅದಕ್ಕಾಗಿ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಅಲ್ಲಿ ಹಾಸ್ಪಿಟಲ್ ಬಂದಾಗಿಂದ 4 ಟೈಮ್ ತಿನ್ನಿಸ್ತಾ ಇದ್ದೀನಿ. ಒಂದು 9 ಗಂಟೆಗೆ ಆ ಥರ ಸರಿ ತಿನ್ನಿಸೋದು, ಒಂದು 12 ಗಂಟೆಗೆ ಬಿಸ್ಕೆಟ್ ಆ ಥರ ಕೊಡ್ತಾಯಿದ್ದೀನಿ. ಮತ್ತು ಒಂದು 2 ಗಂಟೆಗೆ ಊಟ ತಿನ್ನಿಸ್ತೀನಿ. ಒಂದು 4 ಗಂಟೆಗೆ ಆ ಥರ ಮತ್ತು ಏನಾದರೂ ಫ್ರೂಟ್ಸು ಆ ಥರ ತಿನ್ನಿಸ್ತೀನಿ. ಆಮೇಲೆ ಮತ್ತು ಒಂದು 7 ಗಂಟೆಗೆ ಹಂಗೆ ಸರಿ ತಿನ್ನಿಸ್ತೀನಿ. ಆಮೇಲೆ ಮಲ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಒಂದು ಸಣ್ಣದಾಗಿ ದೋಸೆ ಆ ಥರ ತಿನ್ನಿಸ್ತೀನಿ. ದೋಸೆ ಹಿಟ್ಟು ಯಾವಾಗಲೂ ರೆಡಿ ಇರುತ್ತೆ, ದೋಸೆ ಆ ಥರ ತಿನ್ನಿಸ್ತೀನಿ. ಮತ್ತು ಹಾಲು ಗೀಲು ಮಧ್ಯೆ ಮಧ್ಯೆ ಹಾಲೆಲ್ಲ ಕೊಡ್ತೀನಿ. ಆಮೇಲೆ ಮತ್ತು ಔಷಧಿ ಎಲ್ಲ ಕೊಟ್ಟಿದ್ದಾರಲ್ವ, ಅದೆಲ್ಲ ಹಾಕ್ತಾಯಿದ್ದೀನಿ. ನೋಡೋಣ ನೆಕ್ಸ್ಟ್ ಮಂತ್ ಒಳಗಡೆ ಮಕ್ಕಳು ಚೇಂಜಸ್ ಏನಾಗ್ತಾರೆ, ಎಷ್ಟು ತೂಕ ಬರ್ತಾರೆ ಅನ್ನೋದನ್ನು ನೋಡಬೇಕು. ಡಾಕ್ಟರ್ ಈ ಥರ ಎಲ್ಲ ಹೇಳಿದಾರಲ್ವ, ಚೆನ್ನಾಗಿ ಆಗ್ತಾರೆ ಕೊಡಿ ಅಂತಂದೇಳಿ ನೋಡಬೇಕು. ಈ ಥರ ನನಗೆ ತುಂಬ ಭಯ ಆಗಿಬಿಟ್ಟಿತ್ತು, ಈ ಥರ ಏನು ತಿಂತಾ ಇಲ್ಲ, ವೇಟ್ ಆಗ್ತಾ ಇಲ್ಲ, ಇಷ್ಟು ತೀರ ಸಣ್ಣ ಇದ್ದಾರೆ ಹೆಂಗೆ ಅಂತಂದೇಳಿ. ಬಟ್ ಆ್ಯಕ್ಟಿವ್ ಆಗಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಅದೇ ಹೇಳಿದೆ ಡಾಕ್ಟ್ರ್ ಹತ್ರ, ತುಂಬ ಆ್ಯಕ್ಟಿವ್ ಆಗಿ ಎಲ್ಲ ಇದ್ದಾರೆ ಸರ್, ತೂಕ ಒಂದು ಕಡಿಮೆ ಆಗ್ತಾ ಜಾಸ್ತಿ ಆಗ್ತಾ ಇಲ್ಲ ಅಂತಂದರೆ, ಹೌದಮ್ಮ ಎಲ್ಲ ಚೆನ್ನಾಗಿದ್ದಾರೆ, ತೂಕದಿಂದನೇ ಪ್ರಾಬ್ಲಮ್ ಆಗ್ತಾ ಇರೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ, 8 kg ಇರಬೇಕು ಮಕ್ಕಳು ಅಂತಂದೇಳಿ ಇದೇ ಹೇಳಿದ್ದವ್ರು, ಬೇರೆ ಏನು ಹೇಳಿಲ್ಲ. ಅದಕ್ಕಾಗಿ ಈ ಥರ ಸಜೆಷನ್ ಮಾಡಿದ್ದಾರೆ ಡಾಕ್ಟ್ರು ನನಗೆ. ಅಕಸ್ಮಾತ್ ನಿಮ್ಮ ಮಕ್ಕಳು ಒಂದು 7-8 ತಿಂಗಳು ಅಥವಾ 9 ತಿಂಗಳು, 10 ತಿಂಗಳು ಈ ಥರ ಇದ್ದರೆ ನೀವು 4 ಟೈಮ್ ತಿನ್ನಿಸ್ಬೋದು. ಮಧ್ಯೆ ಮಧ್ಯೆ ಫ್ರೂಟ್ಸ್ ಎಲ್ಲ ತಿನ್ನಿಸಿ. ಓಕೆ, ಟೈಮಿಂಗ್ಸ್ ಎಲ್ಲ ನೋಡಬೇಡಿ, ಸುಮ್ಮನೆ ತಿನ್ನಿಸಿ. ಇಷ್ಟು ಗಂಟೆಗೆ ಇದೇ ಕೊಡಬೇಕು, ಇಷ್ಟು ಗಂಟೆಗೆ ಅದು ಕೊಡಬೇಕಂತ ಏನೂ ಇಲ್ಲ. ನೀವು ಮನೇಲಿ ಏನು ಮಾಡಿರ್ತೀರ, ಏನು ತಿಂತೀರ, ಮಕ್ಳಿಗೂ ಅದೇ ತಿನ್ನಿಸಿ. ಅದು ತಿನ್ನಿಸ್ಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕಂತ ಏನೂ ಇಲ್ಲ. ತಿನ್ನಿಸಿ, ಚೆನ್ನಾಗಿ ತಿನ್ನಿಸಿ. ಆಮೇಲೆ ನಾನು ಮಕ್ಕಳಿಗೆ ಜೀರ್ಣಕ್ರಿಯೆ ಆಗಲಿ ಅಂತಂದು ಹೇಳ್ಬಿಟ್ಟು ವುಡ್ವರ್ಡ್ಸ್ ಅಂತ ಹಾಕ್ತಾಯಿದ್ದೀನಿ. ಅದನ್ನ ನಾನೇ ಸ್ಟಾಪ್ ಮಾಡಿಲ್ಲ. ಯಾಕಂದರೆ ಮತ್ತೆ ಗಟ್ಟಿ ಆಗಿಬಿಟ್ರೆ ಕಷ್ಟ ಮೋಷನ್ ಗೀಷನ್ ಮಾಡೋಕ್ಕೆ. ಆಮೇಲೆ ಏನೇ ತಿನ್ನಿಸಿದ್ರು ಅಂದರೆ ಫ್ರೂಟ್ಸಿಗಲ್ಲ, ಇವಾಗ ರೈಸ್ ಐಟಮ್ ಆಗಲಿ, ದೋಸೆ ಆಗಲಿ, ಮತ್ತು ರಾಗಿ ಸರಿ ಆಗಲಿ, ಅದೆಲ್ಲ ತಿನ್ನಿಸ್ಬೇಕಾದ್ರೆ ತುಪ್ಪ ಜಾಸ್ತಿ ಹಾಕಿ ತಿನ್ನಿಸ್ಬೇಕಂತೆ ಹೇಳಿದ್ದಾರೆ ಡಾಕ್ಟ್ರು. ಪ್ರತಿಯೊಂದಕ್ಕೂ ತುಪ್ಪ ಜಾಸ್ತಿ ಹಾಕಿ ತಿನ್ನಿಸಿ ಮಕ್ಕಳಿಗೆ ಅಂತಂದೇಳಿ ಹೇಳಿದ್ದಾರೆ. ಕೊಡ್ತಾಯಿದ್ದೀವಿ ಅಂತಲೂ ಹೇಳಿದ್ದೀನಿ. ಆದ್ರೂ ಅವ್ರು ಹೇಳೋದನ್ನ ಹೇಳಿದ್ದಾರೆ. ಇವಾಗ ನೀವೇನಾದರೂ ಅಕಸ್ಮಾತ್ ತಿನ್ನಿಸಿದ್ರೆ ಮಕ್ಕಳಿಗೆ ತುಪ್ಪ ಮೇನ್ ಇರಬೇಕು, ತುಪ್ಪ ಹಾಕ್ಬಿಟ್ಟು ತಿನ್ನಿಸಿ ಮಕ್ಕಳಿಗೆ. ಯಾಕಂದರೆ ಮೋಷನ್ ಈಸಿಯಾಗಿ ಆಗುತ್ತೆ, ಇಲ್ಲಾಂದರೆ ಟೈಟ್ ಆಗಿಬಿಡುತ್ತೆ, ಪಾಪ ಕಟ್ಕೊಂಡ್ಬಿಡುತ್ತೆ ಮಕ್ಕಳಿಗೆ. ಆಮೇಲೆ ಹೊಟ್ಟೆ ನೋವು ಬರೋದು ಆ ಥರ ಎಲ್ಲ ಆಗುತ್ತೆ. ತುಪ್ಪ ಹಾಕಿ ತಿನ್ನಿಸಿ. ಆಮೇಲೆ ಈಗೇನು ಒಂದು ವರ್ಷ ಆ ಥರ ಆಗಿದೆ ಅಂದರೆ ವುಡ್ವರ್ಡ್ಸ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ ಮಕ್ಕಳಿಗೆ. ಆವಾಗ ಎಳೆ ಮಕ್ಕಳಂದರೆ ಶುಗರು, ಆಲ್ಕೋಹಾಲು ಅದು ಇದು ಏನೇನೋ ಅಂತಂದೇಳಿ ಹೇಳಿದ್ರು. ಅದಕ್ಕೆ ಇವಾಗ ಒಂದು ವರ್ಷ ಆ ಥರ ಇದ್ದಾಗ ಕೊಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ನಾನು ಕೊಡ್ತಾಯಿದ್ದೀನಿ. ಓಕೆ, ಅದು ಕೊಡೋದು ಸ್ವಲ್ಪ ಇದಾಗಲಿ ಅಂತಂದೇಳಿ, ಅರಗಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಕೊಡ್ತೀನಿ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮಕ್ಕಳದ್ದು ತೂಕದ ಬಗ್ಗೆ ನಿಮಗೆ ಗೊತ್ತಾಯಿತು. ತೂಕ ಕಡಿಮೆ ಇದ್ದರೆ ಏನು ಮಾಡ್ಬೇಕನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಪೂರ್ತಿಯಾಗಿ ನೋಡಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ.